ಸಾರಿಗೆ ನೌಕರರ ಬಹುದಿನಗಳ ಬೇಡಿಕೆ, ವೇತನ ಹೆಚ್ಚಳ ಆಗಬೇಕು, ಸರಿಸಮಾನ ವೇತನ ಬೇಕು, ಸರ್ಕಾರಿ ನೌಕರರಿಗೆ ಸರಿಸಮವಾಗಿ ನಮಗೂ ಕೂಡ ಮೂಲಭೂತ ಎಲ್ಲ ಸೌಲಭ್ಯಗಳು ಮತ್ತು ಚುನಾವಣೆ ಮತ್ತು ವೇತನ ಎಲ್ಲವೂ ಕೂಡ ಹೆಚ್ಚಳ ಆಗಬೇಕು, ಸರ್ಕಾರಿ ನೌಕರಿಗೆ ಸರಿಸಮಾನವಾಗಿ ನಾವು ಕೂಡ ಬದುಕಬೇಕು ಅಂತೇಳಿ ಸುಮಾರು ವರ್ಷಗಳಿಂದ, ಸುಮಾರು ದಶಕಗಳಿಂದ ಸಾರಿಗೆ ನೌಕರರು ನಿರಂತರವಾಗಿ ಹಂಬಲಿಸ್ತಾ ಇದ್ದಾರೆ. ಇವರ ಬೇಡಿಕೆಗಳು ಯಾವಾಗ ಯಾವಾಗ ಚಾಲ್ತಿಗೆ ಬರುತ್ತೋ, ಅದು ಹೆಚ್ಚು ಒತ್ತಡವನ್ನು ಕ್ರಿಯೇಟ್ ಮಾಡುತ್ತೋ, ಸರ್ಕಾರದ ಮೇಲೆ ಯಾವಾಗ ಅದು ಜಾಸ್ತಿ ಅನಿವಾರ್ಯ ಇದು ಮಾಡಲೇಬೇಕು ಅಂತಕ್ಕಂಥ ಸಂದರ್ಭ ಬರುತ್ತೋ, ಆ ಸಂದರ್ಭಕ್ಕೆ ಬೇಕೋ ಬೇಡವೋ ಏನಾದರೂ ಒಂದೊಂದು ಕಾರಣಗಳು ಮಧ್ಯೆ ಅಡ್ಡ ಬರ್ತಾನೆ ಇರ್ತದೆ. ಇದುವರೆಗೂ ಕೂಡ 2024ರಿಂದ ಈ ಒಂದು ವೇತನ ಹೆಚ್ಚಳ ಆಗಬೇಕಿತ್ತು. ಸರ್ಕಾರ ಅದೇ ತಾನೇ ಬಂದಿತ್ತು, ಶಕ್ತಿ ಯೋಜನೆಗಳೆಲ್ಲ ಜಾರಿಗೆ ತಂದಿತ್ತು. ಆ ಗ್ಯಾರಂಟಿಗಳ ನಡುವೆ ಒಂದಷ್ಟು ದಿನಗಳ ನಂತರ ಮಾಡಬಹುದು ಅನ್ನೋ ಒಂದು ಆಸೆಯಲ್ಲಿ ಎಲ್ಲ ಸಾರಿಗೆ ನೌಕರರು ಇದ್ದರು. ಅದಾದ ನಂತರ ಹೀಗೆ ಕಾಲ ಕಳ್ಕೊಂಡು ಈಗಾಗಲೇ 1.5 ವರ್ಷ ಕಳೀತಾ ಇದೆ. ಇನ್ನೇನೋ ಆಗೋಗುತ್ತೆ ಅಂತೇಳಿ ಈಗಾಗಲೇ ಸಾರಿಗೆ ಮಂತ್ರಿಗಳೆಲ್ಲ ಒಪ್ಕೊಂಡಿದ್ರು. ಒಪ್ಕೊಂಡಾದ ನಂತರ ಸನ್ಮಾನ್ಯ ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲೂ ಕೂಡ ಒಂದು ಸಭೆ ನಡೀತು. ಸಭೆ ನಡೆದ ನಂತರ ಮತ್ತೆ ಇನ್ನೊಂದು ವಾರದಲ್ಲಿ ಇನ್ನೊಂದು ಸಭೆನ ಕರೆದು ನಾವು ಈ ಒಂದು ವೇತನ ವಿಚಾರದಲ್ಲಿ ಅಂತಿಮ ಹಂತಕ್ಕೆ ಬರ್ತೀವಿ ಅಂತೇಳಿ ಮಾತನ್ನು ಕೂಡ ಕೊಟ್ಟಿದ್ರು, ಭರವಸೆನೂ ಕೂಡ ಕೊಟ್ಟಿದ್ರು. ಅದು ಒಂದು ಮುಕ್ತ ಮಾತುಕತೆನೂ ಕೂಡ ಆಗಿತ್ತು. ಅದಾದ ನಂತರ ಸಭೆಗಳಾಗಬೇಕಿತ್ತು. ಆದರೆ ಸಭೆ ಆಗೋಕ್ಕೂ ಮೊದಲೇ ಸನ್ಮಾನ್ಯ ವ್ಯವಸ್ಥಾಪಕ ನಿರ್ದೇಶಕರಾದಂಥ ಅನ್ಬು ಕುಮಾರ್ ಅವರು ದೀರ್ಘಾವಧಿ ರಜದ ಮೇಲೆ ಹೊರಗಡೆ ಹೋಗ್ತಾರೆ. ದೀರ್ಘಾವಧಿ ರಜೆ ಹೊರಗಡೆ ಹೋದಂಥ ಸಂದರ್ಭದಲ್ಲಿ ಎಲ್ಲ ಕಾರ್ಮಿಕ ಮುಖಂಡರುಗಳು, ನೌಕರ ಸಂಘದ ಮುಖಂಡರುಗಳು ಸನ್ಮಾನ್ಯ ಸಾರಿಗೆ ಮಂತ್ರಿಗಳನ್ನ ಹೋಗಿ ಭೇಟಿ ಮಾಡಿದಾಗ ವ್ಯವಸ್ಥಾಪಕ ನಿರ್ದೇಶಕರು ರಜದ ಮೇಲಿದ್ದಾರೆ, ಅವರು ಬಂದ ತಕ್ಷಣ ಈ ಒಂದು ವೇತನಕ್ಕೆ ಸಂಬಂಧಪಟ್ಟಂಗೆ ಒಂದು ಸಭೆನ ಕರೆದು ಅಂತಿಮಗೊಳಿಸೋಣ ಅಂತಕ್ಕಂಥ ಒಂದು ಉತ್ತರವನ್ನ ಕೊಟ್ಕೊಳ್ತಾ ಬಂದರು. ಅದಾದ ನಂತರ ವ್ಯವಸ್ಥಾಪಕ ನಿರ್ದೇಶಕರು ರಜೆಯಿಂದ ಹೊರಗಡೆ ಬಂದರು. ಮತ್ತೆ ಇಲಾಖೆ ಒಳಗಡೆ ಬಂದು ಸುಮಾರು ದಿನ ಆಗಿತ್ತು. ಸುಮಾರು ದಿನವಾದರೂ ಕೂಡ ಯಾವುದೇ ಒಂದು ಬೆಳವಣಿಗೆಗಳು ಕೂಡ ಆಗಿರಲಿಲ್ಲ. ಅದಾದ ನಂತರ ಈಗ ಬೇಕೋ ಬೇಡವೋ, ಕಳೆದ ಬಾರಿ 2020-21ನೇ ಸಾಲಿನಲ್ಲಿ ಇನ್ನೇನೋ ಸರ್ಕಾರಿ ನೌಕರ ಥರ ಸಾರಿಗೆ ನೌಕರ ಆಗೋಗ್ತಾರೆ, ಇಲ್ಲ ವೇತನ ಆಯೋಗ ಜಾರಿ ಆಗೋಗುತ್ತೆ ಅನ್ನೋ ಸಂದರ್ಭಕ್ಕೆ 15 ದಿನಗಳ ಹೋರಾಟದ ಫಲವಾಗಿ ಏನಾದರೂ ಒಂದು ದಕ್ಕಿಸ್ಕೊಳ್ತಾರೆ ಅನ್ನೋ ಸಂದರ್ಭಕ್ಕೆ ಕೋವಿಡ್ ಬಂತು. ಕೋವಿಡ್ ಬಂದು ಸುಮಾರು 2-3 ವರ್ಷಗಳ ಕಾಲ ಏನೂ ಮಾಡೋಕ್ಕಾಗಲಿಲ್ಲ. ಯಾಕೆಂದರೆ ಇಲಾಖೆ ನಷ್ಟದಲ್ಲಿದೆ, ಇಲಾಖೆಯಲ್ಲಿ ರೆವಿನ್ಯೂ ಇಲ್ಲ, ಬಸ್ಗಳ ಕಾರ್ಯಾಚರಣೆ ಆಗ್ತಾ ಇಲ್ಲ. ಹಂಗಾಗಿ ಈಗ ಇರೋರ್ಗೆ ವೇತನ ಕೊಡೋಕ್ಕಾಗ್ತಾ ಇಲ್ಲ. ಆ ಕಾರಣಕ್ಕೆ ನಾವು ಈಗ ಸದ್ಯಕ್ಕೆ ಹೆಚ್ಚುವರಿ ವೇತನ ಕೊಡೋಕ್ಕಾಗಲ್ಲ ಅನ್ನೋ ಕಾರಣವನ್ನ, ನೆಪವನ್ನ ಹೇಳ್ಕೊಳ್ತಾ ಬಂದರು. ಇದುವರೆಗೂ ವ್ಯವಸ್ಥಾಪಕ ನಿರ್ದೇಶಕರು ರಜದ ಮೇಲಿದ್ರು. ಈಗ ರಜಾ ಮುಗಿಸ್ ಬಂದಿದ್ದಾರೆ. ಈಗ ವ್ಯವಸ್ಥಾಪಕ ನಿರ್ದೇಶಕರುಗಳನ್ನ ವರ್ಗಾವಣೆ ಮಾಡಿದ್ದಾರೆ. ನಮ್ಮ ಅನ್ಬು ಕುಮಾರ್ ಅವರು ಹಲವು ವಿಶೇಷತೆಗಳಲ್ಲಿ ಕೆಲವು ವಿಶೇಷಗಳನ್ನ ಇಲಾಖೆ ಒಳಗಡೆ ತಂದಿದ್ದಾರೆ.
ಚಾಲಕರು, ನಿರ್ವಾಹಕರು ಮತ್ತೆ ಅತ್ಯಂತ ಕೆಳಮಟ್ಟದ ನೌಕರರು ಯಾರೇ ಇದ್ರೂ ಕೂಡ ಅವ್ರು ಹೋದಂಥ ಸಂದರ್ಭದಲ್ಲಿ ನಿಯಮಾವಳಿ ಪ್ರಕಾರ ಅವರಿಗೆ ನೋಟಿಸ್ಗಳು ಕೊಟ್ಟಿದ್ರು ಕೂಡ, ದಂಡನೆಗಳು ಆಗ್ತಾ ಇದ್ರು ಕೂಡ ಮೌಖಿಕವಾಗಿ ಭೇಟಿ ಮಾಡಿ ಮುಕ್ತವಾಗಿ ಅವರಿಗೆ ಒಂದಷ್ಟು ರಿಯಾಯಿತಿಗಳನ್ನ ಕೊಡುವಂತ ಕೆಲಸವನ್ನ, ಅವ್ರು ಮಾಡಿರೋ ತಪ್ಪುಗಳನ್ನ ಮನ್ನಿಸುವಂತ ಕೆಲಸಗಳನ್ನ ಮಾಡ್ಕೊಳ್ತಾ ಬಂದಿದ್ದಾರೆ. ಹಾಗಾಗಿ ಎಲ್ಲಾ ನೌಕರರು ಏನ್ ಹೇಳ್ತಾರೆ, ನಮ್ಗೆ ಅಚ್ಚುಮೆಚ್ಚಿನ ವ್ಯವಸ್ಥಾಪಕ ನಿರ್ದೇಶಕರು ಅಂತೇಳಿ ಕೆಲವು ನೌಕರರು ಮಾತಾಡೋದನ್ನ ನಾವೆಲ್ಲರೂ ಕೂಡ ನೋಡಿದ್ವಿ. ಹಾಗೆ ಇನ್ನೊಂದಷ್ಟು ಜನ ನೌಕರರು ಏನ್ ಮಾತಾಡ್ತಾರೆ, ಸಂಘದ ಮುಖಂಡರುಗಳು ಏನ್ ಮಾತಾಡ್ತಾರೆ ಅಂತಂದ್ರೆ, ಅನ್ಬು ಕುಮಾರ್ ಅವರು ಜಂಟಿ ಕ್ರಿಯಾ ಸಮಿತಿ ಅಥವಾ AITCಯ ಅನಂತ್ ಸುಬ್ರಾವ್ ಅವರು ಹೇಳ್ದಂಗೆ ಕೇಳ್ತಾರೆ, ಹಾಗಾಗಿ ಅನ್ಬು ಕುಮಾರ್ ಅವರು ಇಲಾಖೆ ಒಳಗಡೆ ಇರೋ ತನಕನೂ ಕೂಡ ನಮಗೆ ಸರಿ ಸಮಾನ ವೇತನ ಆಗಲ್ಲ ಅಂತಕ್ಕಂಥ ಮತ್ತು ವೇತನ ಹೆಚ್ಚಳ ಆಗಲ್ಲ ಅಂತಕ್ಕಂಥ ಒಂದಷ್ಟು ಆರೋಪಗಳನ್ನು ಕೂಡ ಮಾಡ್ತಾ ಬಂದಿದ್ರು. ಇದು ಕಾಮನ್ ಆಗಿ ಎಲ್ಲ ಸಂಘದ ಮುಖಂಡರುಗಳಲ್ಲಿ ಕೇಳಿದಂಥ ಮಾತುಗಳು. ಹಾಗೇನೆ ಹಲವಾರು ನೌಕರರು ಕೂಡ ನಾವೇನೇ ಪನಿಷ್ಮೆಂಟ್ ಆಗಿದ್ರು ಕೂಡ ನಾವು ಹೋಗಿ ನಮ್ಮ ಕಷ್ಟ ಸುಖಗಳನ್ನ ಹೇಳ್ಕೊಂಡ ತಕ್ಷಣ ನಮ್ಮ ಸಮಸ್ಯೆಗೆ ಸ್ಪಂದಿಸುವಂತ ಕೆಲಸವನ್ನ ಮಾಡ್ತಾರೆ ಅಂತೇಳಿ ಎಲ್ಲ ಒಂದಷ್ಟು ಜನ ನೌಕರರು ಮಾತಾಡೋದನ್ನ ನೋಡಿದ್ವಿ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂಗೆ ವಾರದಲ್ಲಿ 2 ದಿನ, ಮಂಗಳವಾರ, ಗುರುವಾರ, ಶುಕ್ರವಾರ ಅಂತೇಳಿ ವಾರದಲ್ಲಿ 2-3 ದಿನ ನಿರಂತರವಾಗಿ ರಾಜ್ಯದ ಮೂಲೆ ಮೂಲೆಯಿಂದ ಎಲ್ಲಾ ನೌಕರರು ಯಾರ್ಯಾರು ತಮ್ಮ ಕಷ್ಟ ಸುಖಗಳನ್ನ ಹೇಳ್ಕೋಬೇಕು ಅಂತ ಅನಿಸ್ತಿತ್ತು ಅವರೆಲ್ಲರೂ ಕೂಡ ಬಂದು ಕೇಂದ್ರ ಕಚೇರಿ ಮುಂಭಾಗ ಸಾಲುಗಟ್ಟಿ ನಿಲ್ಲೋದನ್ನ ನಾವೆಲ್ಲರೂ ನೋಡಿದ್ವಿ. ಯಾಕೆ ಇಷ್ಟೊಂದು ಜನ ಸಾಲುಗಟ್ಟಿ ನಿಂತಿದ್ದಾರೆ ಅಂದ್ರೆ, ಏನ್ ಜಾತ್ರೆ ನಡೀತಾ ಇದೆಯಾ ಅಂತಂದ್ರೆ, ಇಲ್ಲ, ಎಲ್ಲರೂ ಕೂಡ MD ಅನ್ನ ಭೇಟಿ ಮಾಡಕ್ ಬಂದಿದೀವಿ ಅಂತ ಹೇಳ್ತಾ ಇದ್ರು. ಈ MD ಭೇಟಿ ಮಾಡಕ್ ಬಂದಂತ ಸಂದರ್ಭದಲ್ಲಿ ಒಬ್ಬೊಬ್ರು ಒಂದೊಂದೇ ಸಾರಿ ಬಂದು ಭೇಟಿ ಮಾಡಿ ಅವ್ರ ಸಮಸ್ಯೆ ಬಗೆಹರಿತಿತ್ತಾ? ಯಾವುದೇ ಕಾರಣಕ್ಕೂ ಇಲ್ಲ. ಒಬ್ಬೊಬ್ರು ಒಂದು ಸಾರಿ ಅವ್ರ ಸಮಸ್ಯೆ ಬಗೆಹರಿಸ್ಕೋಬೇಕು ಅಂದ್ರೆ ಕನಿಷ್ಠ 2, 3, 4, 5 ಬಾರಿ ಬಂದು ಬೆಳಗ್ಗೆಯಿಂದ ಸಂಜೆ ತನಕ ತಾವು ತಮ್ಮ ಹೆಂಡ್ರು, ಮಕ್ಕಳು, ಕುಟುಂಬ ಸಮೇತ ಕರ್ಕೊಂಡು ಬಂದು ಕೇಂದ್ರ ಕಚೇರಿಯ ವಾಹನ ಪಾರ್ಕಿಂಗ್ ಸ್ಥಳದಲ್ಲಿ ಸಂಜೆ ತನಕ ಕೂತಿದ್ದು ಇವತ್ತು ಸಿಗ್ಲಿಲ್ಲ ಅಂತೇಳಿ ವಾಪಸ್ ಹೋಗ್ತಕ್ಕಂಥ ಉದಾಹರಣೆಗಳು ಬೇಕಾದಷ್ಟು ಉದಾಹರಣೆಗಳನ್ನ ನಾವು ನೋಡಿದ್ವಿ. ಬಟ್ ಇದ್ರ ನಡುವೆ ಏನೋ ಒಂದು ಒಳ್ಳೇದು ಆಗ್ತಾ ಇದೆಯಲ್ವಾ, ಒಂದ್ 2-3 ದಿನ ಕಾದ್ರೂ ಪರವಾಗಿಲ್ಲ, ಒಂದು ಒಳ್ಳೇದು ಮಾಡ್ತಾ ಇದಾರೆ, ಹೋಗ್ಲಿ, ಮಾಡ್ಕೊಂಡು ಹೋಗ್ಲಿ, ಪಾಪ ಅನುಕೂಲ ಆಗ್ಲಿ ಅಂತೇಳಿ ನಾವೆಲ್ಲರೂ ಕೂಡ ಗೊತ್ತಿದ್ದು ಗೊತ್ತಿಲ್ಲದೆ ಇರೋ ತರ ಹಾಗೆ ಸುಮ್ಮನೆ ಇದ್ದು. ಹಾಗೇನೆ ಒಂದಷ್ಟು ಜನ ನೌಕರರಿಗೂ ಕೂಡ ಇದರಿಂದ ಅನುಕೂಲ ಆಗಿದೆ. ಹಾಗೆ ಅತಿ ಹೆಚ್ಚು ಮುಖ್ಯವಾದಂಥದ್ದೇನು ಅಂತಂದ್ರೆ, ಅಧಿಕಾರಿಗಳ ಲೆವೆಲಲ್ಲಿ ಮತ್ತೆ ಒಂದು ದೊಡ್ಡ ಪ್ರಮಾಣದಲ್ಲಿ ಒಂದಷ್ಟು ಗೊಂದಲಗಳಿಗೂ ಕೂಡ ವ್ಯವಸ್ಥಾಪಕ ನಿರ್ದೇಶಕರು ಕಾರಣ ಆಗಿತ್ತು. ಹಾಗೇನೆ ಏನೇನು ನಮ್ಮ ನೌಕರಿಗೆ ಕೊಡಬೇಕಾಗಿತ್ತೋ ಮೂಲಭೂತವಾಗಿ ಅವಾಗ ಬೇಡಿಕೆಗಳನ್ನ ಸೈಡ್ಗಿಟ್ಟು, ಯಾವ್ಯಾವ್ದು ಬಹುದೊಡ್ಡ ಜವಾಬ್ದಾರಿಗಳಿತ್ತೋ ಆ ಜವಾಬ್ದಾರಿಗಳನ್ನ ಸೈಡ್ಗಿಟ್ಟು ಸಣ್ಣ ಪುಟ್ಟ ಸಮಸ್ಯೆಗಳನ್ನ ಬಗೆಹರಿಸೋದ್ರ ಮೂಲಕ ಇಡೀ ನೌಕರರನ್ನ ನಾನು ಬದಲಾವಣೆ ಮಾಡ್ತಾ ಇದ್ದೀನಿ, ಅವ್ರ ಪಾಲಿಗೆ ಒಂದಷ್ಟು ಒಳ್ಳೆ ಕೆಲಸಗಳನ್ನ ಮಾಡ್ತಾ ಇದ್ದೀವಿ ಅಂತಕ್ಕಂಥ ಬಿಂಬಿಸ್ಕೊಳ್ತಕ್ಕಂಥ ಕೆಲಸವನ್ನ ಮಾಡಿದರೆ ಇಲ್ಲಿ ಪರ ವಿರೋಧ ಎರಡು ಇದೆ. ಒಂದಷ್ಟು ಜನ ನೌಕರರು ಅವ್ರನ್ನ ಅಕ್ಸೆಪ್ಟ್ ಮಾಡ್ಕೋತಾರೆ, ಇನ್ನೊಂದಷ್ಟು ಜನ ನೌಕರರು ಇದ್ರ ಅವಶ್ಯಕತೆ ಇರಲಿಲ್ಲ, ಕೇಂದ್ರ ಕಚೇರಿ ಕರ್ಕೊಂಡು ಬಂದು ಎಲ್ಲರನ್ನೂ ಈ ತರ ಜಾತ್ರೆಗಳ ತರ ಮಾಡಿ 2, 3, 4, 5 ದಿನ ಇಲ್ಲಿ ಕಾಯಿಸಿ ಮಾಡೋದ್ರ ಬದಲು ಇವ್ರೇನ್ ಪಾಲಿಸಿ ಮಾಡ್ತಾರೋ ಆ ಪಾಲಿಸಿನ ಎಲ್ಲಾ ವಿಭಾಗೀಯ ನಿಯಂತ್ರಣಾಧಿಕಾರಿಗಳಿಗೆ ಜವಾಬ್ದಾರಿ ಕೊಟ್ಟಿದ್ದಿದ್ರೆ ಅವರು ಇಲ್ಲಿ ಬಂದು ಕಾಯ್ಕೊಂಡು ಕೂತ್ಕೊಂಡು ಒಂದಷ್ಟು ದಿನ ಡ್ಯೂಟಿ ಹಾಳು ಮಾಡ್ಕೊಂಡು ಆಪರೇಷನ್ ತೊಂದರೆ ಮಾಡ್ಕೊಂಡು ಮಾಡೋ ಅವಶ್ಯಕತೆ ಇರಲಿಲ್ಲ. ಇವ್ರು ನಿಜವಾಗ್ಲೂ ಇಲಾಖೆ ಒಳಗಡೆ ಬದಲಾವಣೆ ಮಾಡಬೇಕು, ಕಷ್ಟಕ್ಕೆ ಸ್ಪಂದಿಸಬೇಕು ಅನ್ನೋದಿದ್ರೆ ಎಲ್ಲ ವಿಭಾಗೀಯ ನಿಯಂತ್ರಣಾಧಿಕಾರಿಗಳಿಗೆ ಅಥವಾ ಎಲ್ಲ ವಿಭಾಗದ ಕಾರ್ಮಿಕ ಕಲ್ಯಾಣಾಧಿಕಾರಿಗಳಿಗೆ ಅಥವಾ ಎಲ್ಲ ವಿಭಾಗದ ಕಾನೂನು ಅಧಿಕಾರಿಗಳ ಅವ್ರಿಗೆ ಈ ಒಂದು ಜವಾಬ್ದಾರಿಯನ್ನ ಕೊಟ್ಟು ಇಂತಿಂತ ಪ್ರಕರಣಕ್ಕೆ ಸಂಬಂಧಪಟ್ಟಂತಹ ಅವರ ಹಿಂದಿನ ಸೇವಾ ಅವಧಿಯನ್ನ ಗಮನಿಸಿ, ಅವರ ಸರ್ವಿಸ್ ಅನ್ನ ಗಮನಿಸಿ ಈ ತರದ್ದು ಪ್ರಕರಣಗಳನ್ನ, ಈ ತರದ್ದು ರಿಯಾಯಿತಿಗಳನ್ನ ಕೊಟ್ಟು ನೀವು ಇಲಾಖೆಯನ್ನ ಮತ್ತು ನೌಕರರನ್ನ ಸದೃಢ ಕಟ್ಟುವಂತ ಕೆಲಸವನ್ನ ಮಾಡಿ ಅಂತೇಳಿ ಸಜೆಸ್ಟ್ ಮಾಡ್ಬೋದಿತ್ತು ಅಂತೇಳಿ ಮತ್ತಷ್ಟು ನೌಕರರು ಹೇಳ್ತಾ ಇರೋದನ್ನ ನಾವೆಲ್ಲರೂ ಕೂಡ ಕೇಳಿದ್ವು. ಈಗ ಅನ್ಬುಕುಮಾರ್ ಅವರ ಪರ್ವ ಮುಗಿದಿದೆ. ಯಾಕೆ ಅಂದ್ರೆ KSRTC ಇಂದ ಅವರನ್ನ ವರ್ಗಾವಣೆ ಮಾಡಿದ್ದಾರೆ. ಹಾಗೇನೆ ಈ ಒಂದು ವರ್ಗಾವಣೆ ಸ್ಥಳಕ್ಕೆ BMTCಯ ವ್ಯವಸ್ಥಾಪಕ ನಿರ್ದೇಶಕರಾದಂತ ರಾಮಚಂದ್ರ ಸರ್ ಅವ್ರನ್ನ ಇನ್ಚಾರ್ಜ್ ಆಗಿ ಕೊಟ್ಟಿದ್ದಾರೆ. ಈಗ ಅಥವಾ ಈಗಿರ್ತಕ್ಕಂಥ ವ್ಯವಸ್ಥಾಪಕ ನಿರ್ದೇಶಕ, ಇನ್ಚಾರ್ಜ್ ವ್ಯವಸ್ಥಾಪಕ ನಿರ್ದೇಶಕರಾದಂಥ BMTC MD Ramachandran sir ಅವರೇ ಅಧ್ಯಕ್ಷತೆಯಲ್ಲೇ ನಮ್ಮ ವೇತನ ಹೆಚ್ಚಳ ಆಗುತ್ತಾ ಅಥವಾ ಒರಿಜಿನಲ್ MD ಬರಬೇಕು ಇಲಾಖೆ ಒಳಗಡೆ ಬಂದ ನಂತರ ಇದನ್ನ ಮಾಡೋಣ, ಇದು ತಾತ್ಕಾಲಿಕ MD ಕೈಲಿ ಮಾಡೋಕ್ಕಾಗಲ್ಲ ಅಂತ ಹೇಳಿ ಮತ್ತೆ ಇನ್ನೊಂದು ಕಾರಣಗಳನ್ನ ಹೇಳಿ ಆ ಸಾರಿಗೆ ನೌಕರ ವೇತನವನ್ನ ಹೆಚ್ಚಳ ಮಾಡೋದನ್ನ ಇನ್ನೊಂದಷ್ಟು ದಿನ ಮುಂದೂಡ್ತಾರ ಅಂತಕ್ಕಂಥ ಬಹುದೊಡ್ಡವಾದಂತ ಆಘಾತ ನಮ್ಮೆಲ್ಲ ನೌಕರರು ಕೂಡ ಮನೆ ಮಾಡಿದೆ. ಎಲ್ಲ ನೌಕರರು ಕೂಡ ಕೇಳ್ತಾ ಇರೋದು ಇಷ್ಟೇನೆ. ಈಗೇನು ಜೂನ್ 1 ಇಂದ ಈಗ ಎಲ್ಲಾ ಮಕ್ಕಳನ್ನ ಕೂಡ ಶಾಲೆಗೆ ಅಡ್ಮಿಷನ್ ಮಾಡಿಸ್ಬೇಕು, ಬಹುದೊಡ್ಡ ಜವಾಬ್ದಾರಿ ತಂದೆ ತಾಯಿಗಳದ್ದು. ಇವತ್ತೇನು ಮಕ್ಕಳನ್ನ ವಿದ್ಯಾಭ್ಯಾಸ ಮಾಡಿಸೋದು ಅಷ್ಟು ಸುಲಭ ಅಲ್ಲ. 1ನೇ ಕ್ಲಾಸು 2ನೇ ಕ್ಲಾಸ್ಗೆ 70,000, 80,000, 1 ಲಕ್ಷ, 1.5 ಲಕ್ಷ ತನಕನೂ ಕೂಡ ಒಂದು ಫೀಸನ್ನ ಕೊಡ್ಬೇಕಾಗತ್ತೆ. ಗೌರ್ಮೆಂಟ್ ಶಾಲೆಯಲ್ಲಿ ಓದ್ಸೋಣ ಅಂತಂದ್ರೆ ಕೆಲಸದಲ್ಲಿ ಅವರೇ ಅವರ ಅಪ್ಪ ಅಮ್ಮ, ಅವ್ರನ್ನ ಒಂದು ಒಳ್ಳೆ ಸ್ಕೂಲಲ್ಲಿ ಓದ್ಸಕ್ಕಾಗಲ್ಲ ಅಂತೇಳಿ ಸಮಾಜ ಕಾಲೆಳೆಯುತ್ತೆ. ಒಂದು ಒಳ್ಳೆ ಸ್ಕೂಲಲ್ಲಿ ಓದ್ಸೋಣ ಅಂದ್ರೆ ಇವ್ರು ಕೊಡ್ತಕ್ಕಂಥ ಸಂಬಳ ಬರೀ ಜೀವನಾಂಶಕ್ಕೆ, ಬಾಡಿಗೆಗೆ ಸಾಕಾಗ್ತಾ ಇಲ್ಲ. ಇನ್ನು ಮಕ್ಕಳನ್ನ ಎಜುಕೇಶನ್ ಮಾಡೋದು ಹೇಗೆ? ಯಾವುದೋ ಒಂದು ವೇತನ ಹೆಚ್ಚಳ ಆಗ್ಬಿಟ್ರೆ ಸಾಕಲ್ಲಪ್ಪ, ನಮ್ಮೆಲ್ಲ ಸಮಸ್ಯೆಗಳು ಬಗೆಹರಿತದೆ. 38 ತಿಂಗಳು ಹಳೆ ಅರಿಯರ್ಸು ಕೂಡ ಕೊಡ್ಲಿಲ್ಲ, ಈಗಾಗಲೇ ಒಂದು 15 ತಿಂಗಳಾಯ್ತು, ಇದು ಕೂಡ ಏನು ಬರಲಿಲ್ಲ. ಏನಾದ್ರೂ ಆಗ್ಲಿ, ಬೇಗ ಆಗ್ಲಿ ಅಂತಕ್ಕಂಥ ಒಂದು ನೌಕರರ ಗುಂಪಿದ್ರೆ ಇಲ್ಲಿ ತನಕನೂ ಕೂಡ ಕಾದಿದ್ದೀವಿ. ಯಾವುದೇ ಕಾರಣಕ್ಕೂ ನಮ್ಮ ಸಮಸ್ಯೆಗಳು ಪದೇ ಪದೇ ಹೀಗೆ ಮುಂದುವರ್ಕೊಂಡು ಹೋಗೋದು ಬೇಡ. ನಮ್ಮ ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ ಬೇಕು. ಆ ನಿಟ್ಟಿನಲ್ಲಿ ಈಗಾಗಲೇ ಸರ್ಕಾರನೂ ಹೇಳಿದೆ, ಸನ್ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ರಾಮಲಿಂಗಾರೆಡ್ಡಿ ಅವರು ಕೂಡ ಹೇಳಿದ್ದಾರೆ, ಎಲ್ಲಾ ವಿಭಾಗದ ಎಲ್ಲಾ ಚೇರ್ಮನ್ರುಗಳು ಕೂಡ ಹೇಳಿದ್ದಾರೆ. ಹಾಗಾಗಿ ನಮಗೆ ಸರಿಸಮಾನ ವೇತನ ಇನ್ಕ್ಲೂಡಿಂಗ್ ಪ್ರಣಾಳಿಕೆ ಜಾರಿಯಾಗುತ್ತೆ ಅಂತಕ್ಕಂಥ ಆ ತರದಿಂದ ಕಾತರದಿಂದ ಎಲ್ಲರೂ ಕೂಡ ಕಾಯ್ತಾ ಇದ್ರು. ಮೇ 31ರೊಳಗಡೆ ಆಗೋಗುತ್ತೆ ಅಂತಕ್ಕಂಥ ಎಲ್ಲ ಒಂದು ನಂಬಿಕೆ ಮೇಲೆ ಎಲ್ಲ ನೌಕರರು ಕೂಡ ಇದ್ರು. ಆದ್ರೆ ಈಗ ಈ ವಾರದಲ್ಲಿ ಇನ್ನೇನೋ ಸಭೆ ಸ್ಟಾರ್ಟ್ ಆಗುತ್ತೆ, ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಸಭೆ ನಡೆದು ಅಂತಿಮವಾಗಿ ವೇತನ ಡಿಕ್ಲೇರ್ ಆಗುತ್ತೆ ಅಂತಕ್ಕಂಥ ಮತ್ತೊಂದು ಭರವಸೆನಲ್ಲಿ ಎಲ್ಲ ನೌಕರರು ಕೂಡ ಇದ್ರು. ಆದ್ರೆ ಈಗ ಒಂದು ಆಘಾತನ ಖುಷಿನ, ಯಾಕೆ ಅಂದ್ರೆ ಇವತ್ತು ಕೆಲವು ನೌಕರರು ಹೇಳ್ತಕ್ಕಂಥದ್ದು, ನೌಕರರ ಮುಖಂಡರು ಹೇಳ್ತಕ್ಕಂಥದ್ದು, ಅನ್ಬು ಕುಮಾರ್ ಸರ್ ಅವರು ಈ ಒಂದು ಸರಿ ಸಮಾನ ವೇತನಕ್ಕೆ ವಿರುದ್ಧವಾಗಿದ್ರು. ಅವರು ಸರಿ ಸಮಾನ ವೇತನ ಮಾಡೋ ನಿಟ್ಟಿನಲ್ಲಿ ಅವರು ಯಾವುದೇ ರೀತಿಯ ಕಾಳಜಿಯನ್ನ ವಹಿಸ್ಲಿಲ್ಲ, ತುಂಬಾ ನೆಗ್ಲೆಕ್ಟ್ ಮಾಡಿದ್ರು. ಆ ಕಾರಣಕ್ಕೆ ಇಲ್ಲಿ ತನಕ ನಮಗೆ ವೇತನ ಹೆಚ್ಚಳ ಆಗ್ಲಿಲ್ಲ, ಸರಿ ಸಮಾನ ವೇತನ ಸಿಗ್ಲಿಲ್ಲ ನಮಗೆ ಅಂತೇಳಿ ಒಂದಷ್ಟು ನೌಕರ ಸಂಘದ ಮುಖಂಡರುಗಳು ಹೇಳ್ತಾ ಇದ್ರು. ಹಾಗಾಗಿ ಈಗ ಅನ್ಬು ಕುಮಾರ್ ಅವರು ಇಲಾಖೆಯಿಂದ ಹೊರಗಡೆ ಹೋಗಿದ್ರಿಂದ ನಿಜವಾಗ್ಲೂ ಸರಿ ಸಮಾನ ವೇತನ ಜಾರಿ ಮಾಡ್ಲಿಕ್ಕೆ ಇದೊಂದು ಸುಸಂದರ್ಭ ಅಂತೇಳಿ ಕೆಲವು ನೌಕರರು ಮಾತಾಡ್ಕೊಳ್ತಾ ಇದ್ದಾರೆ. ಇನ್ ಕೆಲವು ನೌಕರರು ಯಾರೋ ಒಬ್ರು MD ಇದ್ದಿದ್ರೆ ಬೇಗ ನಮ್ಮ ಸಮಸ್ಯೆ ಬಗೆಹರಿತಾ ಇತ್ತು, ಈಗ MDನೇ ಇಲ್ಲ ಮತ್ತೆಲ್ಲ ಹೋಗುತ್ತೋ ಅಂತ ಹೇಳಿ ಇನ್ನೊಂದಷ್ಟು ಜನ ನೌಕರರು, ನೌಕರ ಮುಖಂಡರು ಆತಂಕವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಈಗ ನಮ್ಮೆಲ್ಲಾ ಸಾರಿಗೆ ನೌಕರರ ಅದೃಷ್ಟ ಪರೀಕ್ಷೆ, 2021ರ ಕೋವಿಡ್ ಸಮಸ್ಯೆ, ಅದಾದ ನಂತರ ಹಲವು ದೀರ್ಘಾವಧಿ ರಜೆಗಳ ಸಮಸ್ಯೆ, ಇದೆಲ್ಲವೂ ಮುಕ್ತಾಯ ಆಗಿದೆ. ಈಗ ಇನ್ಚಾರ್ಜ್ MD ಅವರು ಬರ್ತಾ ಇದ್ದಾರೆ. ಇನ್ಚಾರ್ಜ್ MD ಅವರು ಸಾರಿಗೆ ನೌಕರರ ಸಮಸ್ಯೆಯನ್ನ, ಸರ್ಕಾರದ ಪ್ರಣಾಳಿಕೆಯನ್ನ ಯಥಾವತ್ತಾಗಿ ಜಾರಿ ಮಾಡೋ ನಿಟ್ಟಿನಲ್ಲಿ ಸಂಪೂರ್ಣವಾಗಿ ಇನ್ವಾಲ್ವ್ ಆಗ್ತಾರ ಅಥವಾ ರೆಗ್ಯುಲರ್ MD ಬರಬೇಕು ಅಂತೇಳಿ ಮತ್ತೆ ಇನ್ನೊಂದಷ್ಟು ಜನ ಸಾರಿಗೆ ನೌಕರರನ್ನ ಅವರ ಸಮಸ್ಯೆಗಳನ್ನ ಹೀಗೆ ಮುಂದೂಡ್ತಾರ ಅಂತಕ್ಕಂಥದ್ದು ನಮ್ಮೆಲ್ಲರ ಯಕ್ಷ ಪ್ರಶ್ನೆ. ನನ್ನೆಲ್ಲ ಆತ್ಮೀಯ ನೌಕರರು ಪ್ರತಿ ಕ್ಷಣವೂ ಕೂಡ ನಿರಂತರವಾಗಿ ಈ ಒಂದು ವಿಷಯದ ಬಗ್ಗೆ ಕಾತರದಿಂದ ಕಾಯ್ತಾ ಇರ್ತಕ್ಕಂಥ ನನ್ನೆಲ್ಲ ಸಾರಿಗೆ ನೌಕರರಲ್ಲಿ ಅವರ ಮನಸ್ಸಲ್ಲಿ ಏನಿದೆ ಅಂತಕ್ಕಂಥದ್ದನ್ನು ನೋಡೋಣ. ನಿಮ್ಮ ಮನಸ್ಸಲ್ಲಿ ಏನಿದೆ? ಈಗಿರ್ತಕ್ಕಂಥ ರಾಮಚಂದ್ರನ್ ಸರ್ ಅವರು, BMTC ವ್ಯವಸ್ಥಾಪಕ ನಿರ್ದೇಶಕರು, ಈ ಒಂದು ಸರಿಸಮಾನ ವೇತನವನ್ನ ಜಾರಿ ಮಾಡ್ತಾರಾ ಅಥವಾ ರೆಗ್ಯುಲರ್ MD ಬರಬೇಕು ಅಂತೇಳಿ ಮತ್ತೆ ಇನ್ನೊಂದಷ್ಟು ದಿನ ಕಾಲಹರಣ ಆಗುತ್ತಾ? ಇದಕ್ಕೆ ನಿಮ್ಮ ಉತ್ತರಕ್ಕಾಗಿ ಕಾಯ್ತಾ ಇರ್ತಾ ಇದ್ದೇನೆ. ನಿಮ್ಮ ಸಲಹೆ ಸೂಚನೆಗಳ ಜೊತೆಗೆ ಎಗೈನ್ ಸಾರಿಗೆ ನೌಕರರ ಪರವಾಗಿ ನಿಮ್ಮ ಧ್ವನಿಯಾಗಿ Vvoice Mandya. ಸಾರಿಗೆ ನೌಕರರ ಸಮಸ್ಯೆಯನ್ನ ಬಗೆಹರಿಸಲಿಕ್ಕೆ ಈಗಾಗಲೇ ಸಾರಿಗೆ ಮಂತ್ರಿಗಳ ಜೊತೆ ಹಲವಾರು ಅಧಿಕಾರಿಗಳ ಹಲವು ಸುತ್ತಿನ ಮಾತುಕತೆಗಳು ನಡೆದಿದೆ. ಅದು ಸೆಕ್ರೆಟರಿಯೇಟ್ ಆಫೀಸ್ ಲೆವೆಲ್ವರೆಗೂ ಕೂಡ ಈ ವಿಚಾರ ವೇತನವನ್ನ ಜಾರಿ ಮಾಡಲೇಬೇಕು ಅಂತೇಳಿ ಒಂದಷ್ಟು ಚಟುವಟಿಕೆಗಳು ಸ್ವಲ್ಪ ಸ್ಪೀಡಾಗಿ ಕೆಲಸಗಳು ನಡೀತಾ ಇತ್ತು. ಈಗ ಒಂದು ವಾರದಿಂದ ನಿರಂತರವಾಗಿ ನಾವು ಆಲಿಸ್ದಂಗೆ ಕೆಲಸಗಳು ಸ್ವಲ್ಪ ಫಾಸ್ಟಾಗಿ ಕೆಲಸಗಳಾಗ್ತಾ ಇತ್ತು. ಈ ನಡುವೆ ಇನ್ನೇನೋ ಕೆಲವೇ ದಿನಗಳಲ್ಲಿ ಈ ಒಂದು ವೇತನ ಹೆಚ್ಚಳ ಆಗೋಗುತ್ತೆ, ಅದಕ್ಕೆ ಪೂರಕವಾಗಿ ಅತಿ ಜರೂರಾಗಿ ಕೆಲಸಗಳಾಗ್ತಾ ಇರೋದ್ರಿಂದ ಬೇಗನೆ ಇದು ಈಡೇರುತ್ತೆ ಅಂತಕ್ಕಂಥ ಒಂದು ನಂಬಿಕೆ ಮೇಲೆ ನಾವೆಲ್ಲರೂ ಕೂಡ ಕಾಯ್ತಾ ಇದ್ದೋ. ಪ್ರತಿಯೊಬ್ಬ ನೌಕರರು ಕೂಡ ಅದನ್ನೇ ಕಾಯ್ತಾ ಇದ್ರು. ನಾವು ತುಂಬಾ ಅದನ್ನ ಸೂಕ್ಷ್ಮವಾಗಿ ಗಮನಿಸ್ತಾ ಇರೋದ್ರಿಂದ ಇನ್ನೇನೋ ಆಗೋಗುತ್ತೆ. ಈಗಾಗಲೇ ಅಧಿಕಾರಿಗಳ ಹಂತದಲ್ಲಿ ಸುಮಾರು ಸಭೆಗಳಾಗೋಗಿದೆ.
ಮಂತ್ರಿಗಳ ಹತ್ರ ಗೌಪ್ಯ ಸಭೆಗಳು ಸುಮಾರಾಗಿದೆ. ಹಾಗಾಗಿ ಇನ್ನೇನೋ ಕೆಲವೇ ದಿನಗಳಲ್ಲಿ ಈ ಸಮಸ್ಯೆ ಇತ್ಯರ್ಥ ಆಗುತ್ತೆ ಅನ್ನುವಂಥ ಸಂದರ್ಭಕ್ಕೆ ಎಲ್ಲ ಸಾರಿಗೆ ನೌಕರರಿಗೂ ಕೂಡ ಒಂದು ಆಶ್ಚರ್ಯ ಕಾದಿದೆ. ಈ ಒಂದು ಆಶ್ಚರ್ಯ ನೌಕರ ಪಾಲಿಗೆ ವರವಾಗುತ್ತಾ ಅಥವಾ ನೌಕರರ ಪಾಲಿನ ಸಂಕಷ್ಟ ಎದುರಾಗುತ್ತಾ ಅಂತಕ್ಕಂಥದ್ದನ್ನ ನಾವೆಲ್ಲರೂ ನೋಡ್ಬೇಕಿದೆ. ನಿಮ್ಮ ಅಭಿಪ್ರಾಯ ಏನು? ಈ ಒಂದು BMTC MD ಅವರನ್ನ KSRTCಗೆ ನೇಮಕ ಮಾಡಿರ್ತಕ್ಕಂಥದ್ದು ಸಾರಿಗೆ ನೌಕರ ಪಾಲಿನ ವರನ ಅಥವಾ ಮತ್ತೆ ಸಾರಿಗೆ ನೌಕರನ ಇನ್ನೊಂದಷ್ಟು ದಿನ ಯಾಮಾರಿಸ್ಲಿಕ್ಕೋ ಅಥವಾ ಈ ಒಂದು ಬೇಡಿಕೆಯನ್ನ ಈಡೇರಿಸ್ತೇನೆ ಮುಂದುವರಿಸಲಿಕ್ಕೆ ಒಂದು ನಾಂದಿನ ಅಂತಕ್ಕಂಥ ನಿಮ್ಮ ಅಭಿಪ್ರಾಯಕ್ಕೋಸ್ಕರ ಕಾಯ್ತಾ ಇದ್ದೀನಿ. ನಮಸ್ಕಾರ.